ಎಲ್ಲರೂ ನಮಸ್ಕಾರ. ಶ್ರೀ ಮಂಜುನಾಥ್ ನಾಟ್ಯ ಸಂಘ ರೀ ರಾಣೆಬೆನ್ನೂರು ಇವರು ಲಕ್ಷ್ಮೇಶ್ವರ ನಗರದ ಅಕ್ಕಿ ಗೋದಾಮ್ TPAPMC ಜಾಗದಲ್ಲಿ ಅಂದರೆ ಇಂದಿನಿಂದ ದಿನಾಂಕ 3-3-2025ರಿಂದ ಪ್ರತಿದಿನ ಸಂಜೆ 6:15ಕ್ಕೆ, ರಾತ್ರಿ 9:15ಕ್ಕೆ ನಮ್ಮ ಸಂಘದಿಂದ ನಾಟಕ ಅಪ್ಪ ಚಿಂತ್ಯಾಗ ಮಗಳು ಸಂತ್ಯಾಗ ಎಂಬ ನಾಟಕವನ್ನು ನುರಿತ ಕಲಾವಿದರಿಂದ, ಕರ್ನಾಟಕದ ಬೆಳೆದಂಥ ಕಲಾವಿದರೆಲ್ಲ ಕಟ್ಟಿಕೊಂಡು ಸುಮಾರು ವರ್ಷದಿಂದ 1980ರಿಂದ ನಮ್ಮ ಸಂಘದ ಸಂಸ್ಥಾಪಕರಂಥ ನಾಗರತ್ನಮ್ಮ ಚಿಕ್ಕಮಠವರು ಪ್ರಾರಂಭ ಮಾಡ್ಕೊಂಡ್ಬಂದಂಥ ಈ ಸಂಸ್ಥೆಯನ್ನು ಈ ಲಕ್ಷ್ಮೇಶ್ವರ ನಗರದಲ್ಲಿ ಕಲಾವಿದರನ್ನ ಕಟ್ಟಿಕೊಂಡು ಇಲ್ಲಿಗೆ ಆಗಮಿಸಿದ್ದೇವೆ. ಹೆಚ್ಚಿನ ಕಲಾಭಿಮಾನಿಗಳು ಲಕ್ಷ್ಮೇಶ್ವರದ ಹಾಗೂ ಸುತ್ತಮುತ್ತಲಿನ ಅಭಿಮಾನಿಗಳು ಆಗಮಿಸಿ ಈ ಕನ್ನಡ ಕಲೆಯನ್ನು, ಕನ್ನಡ ಕಲಾವಿದರನ್ನು ಪ್ರೋತ್ಸಾಹಿಸಿ, ಬೆಳೆಸಿ, ಹಾರೈಸಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೇನೆ. ಕನ್ನಡ ಕಲೆ ಇದು ನಿರಂತರವಾಗಿ ಬಂದಂಥ ಒಂದು ಇರುತ್ತೆ. ಅಭಿಮಾನಿಗಳು ಆಗಮಿಸಿ ಕಲೆಯನ್ನು ನೋಡಿ, ಕಲೆಯನ್ನು ವೀಕ್ಷಿಸಿ, ಕಲಾವಿದರನ್ನ ಪ್ರೋತ್ಸಾಹಿಸಿ ಹರಿಸಬೇಕಂತ ಎಲ್ಲರೂ ವಿನಂತಿಸಿಕೊಳ್ತಾ ಇದ್ದೇವೆ.
ಮಂಜುನಾಥ ನಾಟ್ಯ ಸಂಘ ರಾಣೆಬೆನ್ನೂರು ಕಂಪನಿಯವರಿಂದ ಲಕ್ಷ್ಮೇಶ್ವರ ನಗರದ ಅಕ್ಕಿ ಗೋಡೌನ್ APMC ಜಾಗದಲ್ಲಿ ಹಾಕಿರುವ ಅಪ್ಪ ಚಿಂತ್ಯಾಗ ಮಗಳ ಸಂತ್ಯಾಗ ಸುತ್ತಮುತ್ತಲಿನ ಹಳ್ಳಿಯ ಗ್ರಾಮಸ್ಥರು ಹಾಗೂ ಕಲಾಭಿಮಾನಿಗಳು ತಾವುಗಳು ಬಂದು ಈ ಕಲಾವಿದರಿಗೆ ಆಶೀರ್ವಾದ ಮಾಡಬೇಕಾಗಿ ವಿನಂತಿ. ಯಾಕಂದರೆ ನಿಮ್ಮನ್ನು ನಂಬಿ ಜನ ಬಂದಿರ್ತಾರೆ. ನಿಮ್ಮಂಥವರು ಬಂದು ನಮ್ಮ ಕಲಾವಿದರಿಗೆ ಆಶೀರ್ವಾದ ಮಾಡಿದರೆ ಅದೇ ನಮಗೆ ಕೋಟಿ ರೂಪಾಯಿ ಕೊಟ್ಟಂತೆ ಇರುತ್ತದೆ. ತಾವುಗಳು ಬಂದು ಈ ಕಲಾವಿದರಿಗೆ ಆಶೀರ್ವಾದ ಮಾಡಬೇಕು. ತನುಮನದಿಂದ ಹಣದಿಂದ ಆಶೀರ್ವಾದ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇವೆ.